ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದ MA ಇತಿಹಾಸ ಎರಡನೇ ಸೆಮಿಸ್ಟರ್ ಇತಿಹಾಸ ರಚನಾಶಾಸ್ತ್ರದ ಮೊದಲನೇ ಅಧ್ಯಯನವನ್ನು ಕುರಿತು, ಅಂದರೆ ಮೊದಲನೇ ಬ್ಲಾಕ್ನ ಮೊದಲನೇ ಘಟಕದ ಮೊದಲನೇ ಅಧ್ಯಯನ ಇತಿಹಾಸ ಬರವಣಿಗೆಯ ವಿಕಸನ, ಗ್ರೀಸ್ ಇತಿಹಾಸ ಲೇಖನ, ಕಲೆ, ಹೆರೋಡಟಸ್ ಮತ್ತು ಥ್ಯೂಸಿಡೈಡಸ್ ಇವರ ಒಂದು ಬಗ್ಗೆ ಇದರ ಬಗ್ಗೆಯನ್ನು ಈ ಒಂದು ಅಧ್ಯಯನದಲ್ಲಿ ನೋಡೋಣ. ಇದರಲ್ಲಿ ಒಟ್ಟು 4 ಸ್ವಯಂ ಮೌಲ್ಯಮಾಪನ ಪ್ರಶ್ನೆಗಳನ್ನು ಹೊಂದಿದೆ. ಅದರ ಉತ್ತರ ಸಹಿತವನ್ನು ಇಲ್ಲಿ ನೋಡೋಣ. ನಾನು ಮೊದಲೇ ಹೇಳಿದ ಹಾಗೆ ಇದು ಕೇವಲ ಕೀ ಪಾಯಿಂಟ್ಸ್ಗಳು ಮಾತ್ರ ಆಗಿರುತ್ತೆ. ನೀವು ಉತ್ತರವನ್ನು ಬರೆಯುವಾಗ ಸಂಕ್ಷಿಪ್ತ ರೂಪದಲ್ಲಿ ವಿವರಣಾತ್ಮಕವಾಗಿ ಬರೆಯತಕ್ಕದ್ದು. ಮೊದಲನೇ ಪ್ರಶ್ನೆ, ಇತಿಹಾಸ ಲೇಖನೆಗೆ, ಇತಿಹಾಸ ಕಲೆಗೆ ಹೆರೋಡಟಸ್ನ ಕೊಡುಗೆಗಳನ್ನು ಮೌಲ್ಯೀಕರಿಸಿ ಅಂತ ಕೊಟ್ಟಿದ್ದಾರೆ. ಅಂದ್ರೆ ಇತಿಹಾಸದ ಕಲೆಗೆ ಹೆರೋಡಟಸ್ ಯಾರಂತ ನಮ್ಮೆಲ್ಲರಿಗೂ ಗೊತ್ತಿದೆ. ಹೆರೋಡಟಸ್ ಎಂಬವನು ಇತಿಹಾಸ ಶಾಸ್ತ್ರದ ಪಿತಾಮಹ. ನಮ್ಮೆಲ್ಲರಿಗೂ ಗೊತ್ತಂಗೆ ಇವನು ಇತಿಹಾಸಕ್ಕೆ ನೀಡಿದ ಕೊಡುಗೆಯನ್ನು, ವೈಜ್ಞಾನಿಕ ರೀತಿಯಲ್ಲಿ ಇತಿಹಾಸವನ್ನು ಬರೆಯುವುದನ್ನು ಇದೆಲ್ಲವನ್ನೂ ತುಂಬಾ ತುಂಬಾ ನೋಡಿ ಇತಿಹಾಸವನ್ನು ವೈಜ್ಞಾನಿಕ ರೀತಿಯಲ್ಲಿ ಬರೆದನು. ಸಾಕ್ಷ್ಯಾಧಾರಗಳ ಮೂಲಕ ಇತಿಹಾಸವನ್ನು ಬರೆದನು. ಇದನ್ನೆಲ್ಲ ಒಂದು ಆಧಾರವಾಗಿಟ್ಟುಕೊಂಡು ಇವನನ್ನು ಇತಿಹಾಸದ ಪಿತಾಮಹ ಎಂದು ಕರೆಯುತ್ತೇವೆ. ಏನು ಇವನ ಕೊಡುಗೆಗಳು? ತುಂಬಾ ವಿಧಗಳಿವೆ. ಅದರಲ್ಲಿ ಮೂಲಭೂತ ಕೊಡುಗೆಗಳು. ಮೂಲಭೂತ ಕೊಡುಗೆಗಳಲ್ಲಿ ಇತಿಹಾಸದ ಪಿತಾಮಹ ಅಂತ ಕರಿತೀವಿ. ಮೊದಲ ವ್ಯವಸ್ಥಿತ ಇತಿಹಾಸ ಗ್ರಂಥ. ಇವನು ಮೊಟ್ಟ ಮೊದಲ ಬಾರಿಗೆ ತಾನು ನೋಡಿದ್ದನ್ನ, ತಾನು ಕಂಡಿದ್ದನ್ನ, ತಾನು ಕೇಳಿದ್ದನ್ನ ಒಂದು ಗ್ರಂಥದ ರೂಪದಲ್ಲಿ ಬರೆಯುತ್ತಾನೆ. ಆ ಗ್ರಂಥವೇ ಹಿಸ್ಟೋರಿಯಾಸ್. ಮತ್ತೆ ಪ್ರಶ್ನಾರ್ಥಕ ವಿಧಾನದಿಂದ ಇತಿಹಾಸವನ್ನು ರಚಿಸುತ್ತಾನೆ. ಪ್ರಶ್ನೆಗಳ ಒಂದು ಸುರಿಮಳೆಯನ್ನು ಹಾಕಿ ಅದು ಸರಿಯಿದೆಯೇ ಇಲ್ಲವೇ ಎಂಬ ಆ ವಿಧಾನದ ಮೂಲಕ ಇತಿಹಾಸವನ್ನು ಬರೆಯುತ್ತಾನೆ. ಎರಡನೇದು ವಿಧಾನಶಾಸ್ತ್ರದ ಕೊಡುಗೆ. ಕ್ಷೇತ್ರ ಕಾರ್ಯ, ಸ್ವತಃ ಇವನೇ ಪ್ರಯಾಣಿಸಿ ಆಧಾರಗಳನ್ನು ಸಂಗ್ರಹಣೆ ಮಾಡಿ, ಆ ಆಧಾರಗಳನ್ನು ಮೌಖಿಕ ಸಾಕ್ಷ್ಯ ಸಂಗ್ರಹಗಳನ್ನು ಮಾಡಿ, ವಿವಿಧ ಮೂಲಗಳಿಂದ ಇವನು ಪಡೆದ ಆಧಾರಗಳನ್ನು ಹೋಲಿಕೆ ಮಾಡಿ ಅದರ ಕಾರಣ ಮತ್ತು ಪರಿಣಾಮಗಳನ್ನು ವಿಶ್ಲೇಷಣೆ ಮಾಡ್ತಾನೆ. ವಿಶ್ಲೇಷಣೆ ಮಾಡಿ ವಸ್ತುನಿಷ್ಠತೆಯ ಪ್ರಯತ್ನವನ್ನು ಮೊಟ್ಟ ಮೊದಲ ಬಾರಿಗೆ ಒತ್ತಿ ಹೇಳ್ತಾನೆ. ತನ್ನ ವಸ್ತುನಿಷ್ಠತೆ, ಇತಿಹಾಸದ ವಸ್ತುನಿಷ್ಠತೆ ಎಂಬುದು ಬಹುಮುಖ್ಯ ಪಾತ್ರ ವಹಿಸುತ್ತದೆ.
ಮೂರನೆಯದು ಸಾಂಸ್ಕೃತಿಕ ಕೊಡುಗೆ, ಸಾಂಸ್ಕೃತಿಕ ಇತಿಹಾಸದ ವಿವರಣೆ. ರಾಜಕೀಯ ಆರ್ಥಿಕವನ್ನು ಹೊರತುಪಡಿಸಿ ಸಾಂಸ್ಕೃತಿಕವಾದ ಇತಿಹಾಸದ ಬಗ್ಗೆ ವಿವರಣೆಯನ್ನು ನೀಡುತ್ತಾನೆ. ಒಂದು ಅವನು ಇದ್ದ ದೇಶವಾದ ಗ್ರೀಸ್ ದೇಶ ಆಗಿರ್ಬೋದು ಮತ್ತು ಅವನು ಬರೆದ ಇತಿಹಾಸದಲ್ಲಿ ಬರೆದಿರುವ ಬೇರೆ ಭೌಗೋಳಿಕ ವಿವರಣೆಗಳಾಗಿರ್ಬೋದು. ಅಂದರೆ ಇತಿಹಾಸದಲ್ಲಿ ಭೌಗೋಳಿಕಗಳ ವಿವರಣೆಯನ್ನು ನೀಡುತ್ತಾನೆ. ಒಂದು ಬೆಟ್ಟ ಆಗಿರಬಹುದು, ನದಿ ಆಗಿರಬಹುದು, ಪರಿಸರ ಆಗಿರಬಹುದು, ಇದರ ಬಗ್ಗೆ ಮಾಹಿತಿಯನ್ನು ನೀಡ್ತಾನೆ. ಬಹು ಸಾಂಸ್ಕೃತಿಕ ದೃಷ್ಟಿಕೋನ. ಇವನ ಒಂದು ಇತಿಹಾಸ ಬರೆಯುವಾಗ ಇವನ ಒಂದು ದೃಷ್ಟಿಕೋನ ಒಂದು ಏಕಸ್ವಾಮ್ಯ ದೃಷ್ಟಿಕೋನವಾಗಿರಲಿಲ್ಲ, ಇದು ಬಹು ಸಾಂಸ್ಕೃತಿಕ ದೃಷ್ಟಿಕೋನವನ್ನು ಒಳಗೊಂಡಿತ್ತು. ಧರ್ಮ ಮತ್ತು ಪುರಾಣಗಳ ಅಧ್ಯಯನ. ಇತಿಹಾಸವನ್ನು ಬರೆಯುವಾಗ ಧರ್ಮ ಮತ್ತು ಪುರಾಣಗಳ ಒಂದು ಸಂಗ್ರಹಣೆ ಆಗಿರ್ಬೋದು, ಅದರ ಒಂದು ಉಲ್ಲೇಖಗಳಾಗಿರ್ಬೋದು, ತುಂಬ ತುಂಬ ಮಹತ್ವವನ್ನು ಹೊಂದಿರುತ್ತದೆ. ಮತ್ತೆ ಸಾಹಿತ್ಯಿಕ ಕೊಡುಗೆಗಳು, ಕಥನಾ ವಿಧಾನ. ಇವನು ಇತಿಹಾಸವನ್ನು ಬರೆಯುವಾಗ ಕಥೆಯ ವಿಧಾನ ಅಂದರೆ ಕಥನಾ ವಿಧಾನದ ಮೂಲಕ ಬರೆಯುತ್ತಾನೆ. ಸಂಭಾಷಣೆ ಮತ್ತು ಭಾಷಣಗಳು, ಇವನು ಕೇಳಿದ, ಇವನು ಆಲಿಸಿದ ಸಂಭಾಷಣೆಯಾಗಿರಬಹುದು ಮತ್ತು ಭಾಷಣಗಳಾಗಿರಬಹುದು, ಅದರ ಮುಖಾಂತರ ಇತಿಹಾಸವನ್ನು ಬರೆಯುತ್ತಾನೆ. ಕತೆಗಳು ಮತ್ತು ಉಪಕತೆಗಳು, ನಾಟಕೀಯ ಪ್ರಸ್ತುತಿ, ಇಂತಹ ಒಂದು ವಿಧಾನಗಳ ಮೂಲಕವೂ ಸಹ ಇವನು ಇತಿಹಾಸವನ್ನು ಬರೆಯುತ್ತಾನೆ. ವ್ಯಾಪ್ತಿ ಮತ್ತು ಗಾತ್ರದ ಕೊಡುಗೆ, ವಿಶ್ವ ಇತಿಹಾಸದ ದೃಷ್ಟಿಕೋನ. ಇವನ ಒಂದು ಇತಿಹಾಸ ಬರೆಯುವ ದೃಷ್ಟಿಕೋನವು ಕೇವಲ ಒಂದು ವ್ಯಾಪ್ತಿಗೆ ಸೀಮಿತವಾಗಿರಲಿಲ್ಲ, ಬದಲಾಗಿ ವಿಶ್ವದ ಇತಿಹಾಸದ ದೃಷ್ಟಿಕೋನವನ್ನು ಹೊಂದಿದ್ದ. ದೀರ್ಘಕಾಲೀನ ದೃಷ್ಟಿಕೋನ. ಇವನ ಇತಿಹಾಸ ಕೇವಲ ಬೇರೆ ಒಂದು ಕಾಲಕ್ಕೆ ಸೀಮಿತವಾಗಿರಲಿಲ್ಲ, ದೀರ್ಘಕಾಲೀನ ಇತಿಹಾಸದ ದೃಷ್ಟಿಕೋನವನ್ನು ಹೊಂದಿದ್ದ ಮತ್ತೆ ಅನೇಕ ವಿಷಯಗಳ ಸಮಾವೇಶವನ್ನು ಮಾಡುತ್ತಿದ್ದ. ಮೂರನೆಯದು ಮಾನವತಾವಾದಿ ದೃಷ್ಟಿಕೋನ. ಮಾನವ ಸ್ವಭಾವದ ಅಧ್ಯಯನ ಮಾಡ್ತಾನೆ. ಮತ್ತೆ ಸಾಮಾನ್ಯ ಜನರ ಪಾತ್ರ, ಜನರಲ್ಲಿ ಜನರಾಗಿ ಸಾಮಾನ್ಯ ಜನರ ಪಾತ್ರ ಇತಿಹಾಸದಲ್ಲಿ ಎಷ್ಟೊಂದು ಮಹತ್ವ ಒಳಗೊಂಡಿದೆ ಎಂಬ ಒಂದು ಅರ್ಥವನ್ನು ನೀಡುತ್ತದೆ. ನೈತಿಕ ಪಾಠಗಳು, ಜನರ ಮತ್ತು ಸಮಾಜದ ನೈತಿಕ ಪಾಠವನ್ನು ಇತಿಹಾಸವನ್ನಾಗಿ ಬರೆಯುತ್ತಾನೆ. ಇದರಿಂದ ಭವಿಷ್ಯಕ್ಕೆ ಆದ ಪ್ರಭಾವಗಳೇನೆಂದರೆ ಅನುಕರಣೆಯ ಮಾದರಿ ಸಿಕ್ತು ನಮಗೆ. ಇವನು ಮಾಡಿಟ್ಟ ಒಂದು ವಿಧಾನದಿಂದ ನಮಗೆ ಅನುಕರಣೆಯ ಮಾದರಿ ಸಿಗುತ್ತೆ. ಇತಿಹಾಸ ಬರವಣಿಗೆಯ ಪರಂಪರೆ ಸೃಷ್ಟಿಯಾಗುತ್ತೆ. ಆಧುನಿಕ ಇತಿಹಾಸ ಶಾಸ್ತ್ರಕ್ಕೆ ಹೆರೋಡಟಸ್ ಅಡಿಪಾಯ ಹಾಕಿಕೊಡ್ತಾನೆ. ಹೀಗೆ ಹೋಗ್ರಿ, ಹೀಗೆ ಮಾಡಿ ಎಂಬ ಒಂದು ಅಡಿಪಾಯವನ್ನು ಹಾಕಿಕೊಡ್ತಾನೆ. ಇವನು ಆದ್ಮೇಲೆ ಬರೋನು ಥ್ಯೂಸಿಡೈಡಸ್ ಮತ್ತು ಪೊಲಿಬಿಯಸ್. ಇವರು ಸಹ ಇತಿಹಾಸಕಾರರಾಗಿರ್ತಾರೆ. ಇವರ ಒಂದು ಕೊಡುಗೆಗಳನ್ನು ನಾವು ಇಲ್ಲಿ ವಿಮರ್ಶನಾತ್ಮಕವಾಗಿ ಪರೀಕ್ಷಿಸೋಣ. ಮೊದಲು ಥ್ಯೂಸಿಡೈಡ್ಸ್. ಇವನು ಕ್ರಿಸ್ತಪೂರ್ವ 460ರಿಂದ ಕ್ರಿಸ್ತಪೂರ್ವ 400ರಲ್ಲಿ ಜೀವಿಸಿದ ಗ್ರೀಕ್ ಇತಿಹಾಸಕಾರ. ಇವನ ಪ್ರಮುಖ ಕೊಡುಗೆಗಳೆಂದರೆ ವೈಜ್ಞಾನಿಕ ಇತಿಹಾಸಶಾಸ್ತ್ರದ ಸ್ಥಾಪಕ. ಇತಿಹಾಸವನ್ನು ಪುರಾಣ ಮತ್ತು ಧರ್ಮದಿಂದ ಪ್ರತ್ಯೇಕಿಸಿ ಇದಕ್ಕೆ ವೈಜ್ಞಾನಿಕ ಒಂದು ಬೆಳಕನ್ನು ಚೆಲ್ಲುತ್ತಾನೆ. ಅನುಭವ ಮತ್ತು ಪುರಾವೆಗಳ ಆಧಾರದ ಮೇಲೆ ಇತಿಹಾಸವನ್ನು ಬರೆದನು. ಯಾವುದೇ ಒಂದು ಪುರಾವೆಗಳಿಲ್ಲದೆ, ಆಧಾರಗಳಿಲ್ಲದೆ ಇತಿಹಾಸವನ್ನು ಮರುಸೃಷ್ಟಿಸಲು ಸಾಧ್ಯವಿಲ್ಲ. ನಾವು ಅನುಭವಿಸಿ, ನಾವು ನೋಡಿ, ನಾವು ಒಂದು ಅನುಭವಿಸಿದ ಕಾರ್ಯಗಳನ್ನೇ ಇತಿಹಾಸವನ್ನಾಗಿ ಮಾಡಿದನು. ಪೆಲೋಪೊನೇಷಿಯಲ್ ವಾರ್ ಎಂಬ ಕೃತಿಯನ್ನು ರಚಿಸುತ್ತಾನೆ. ಈ ಒಂದು ಕೃತಿಯಲ್ಲಿ ಅಲ್ಲಿ ನಡೆದ ಪೆಲೋಪೊನೇಷಿಯನ್ ವಾರ್ ಬಗ್ಗೆ, ಅಂದರೆ ಯುದ್ಧದ ಬಗ್ಗೆ ಇವನು ಇಂಚಿಂಚು ಮಾಹಿತಿಯನ್ನು ನೀಡುತ್ತಾನೆ. ಕಾರಣ ಮತ್ತು ವಿಶ್ಲೇಷಣೆ. ಯುದ್ಧಕ್ಕೆ ತಕ್ಷಣದ ಕಾರಣಗಳು ನೀಡ್ತಾನೆ. ಈ ಯುದ್ಧ ಏನು ಪೆಲೋಪೊನೇಷಿಯನ್ ಅಂತ ಏನು ಹೇಳಿದ್ನಲ್ಲ, ಈ ಯುದ್ಧಕ್ಕೆ ಕಾರಣಗಳನ್ನು ನೀಡ್ತಾನೆ, ಅದರ ಪರಿಣಾಮಗಳನ್ನು ನೀಡ್ತಾನೆ. ವಿಶ್ಲೇಷಣಾತ್ಮಕವಾಗಿ ಯುದ್ಧಕ್ಕೆ ತಕ್ಷಣದ ಕಾರಣಗಳು ಮತ್ತು ಮೂಲ ಕಾರಣಗಳನ್ನು ಪ್ರತ್ಯೇಕಿಸಿದನು. ಶಕ್ತಿ ರಾಜಕೀಯ ನೀತಿಯನ್ನು ವಿಶ್ಲೇಷಿಸ್ತಾನೆ ಮತ್ತೆ ಮಾನವ ಸ್ವಭಾವದ ಶಾಶ್ವತ ಗುಣಲಕ್ಷಣಗಳನ್ನು ಈ ಒಂದು ಯುದ್ಧದ ಮೂಲಕ ಗುರುತಿಸ್ತಾನೆ. ಮತ್ತು ಪ್ರಾಥಮಿಕ ಮೂಲಗಳ ಬಳಕೆ, ಅಂದರೆ ಪ್ರಾಥಮಿಕ ಆಕರಗಳನ್ನು ಬಳಸ್ಕೊತಾನೆ. ಯಾವ ರೀತಿ ಅಂದ್ರೆ ಪ್ರತ್ಯಕ್ಷದರ್ಶಿಯಾಗಿ ಮತ್ತು ಸಮಕಾಲೀನ ಇತಿಹಾಸಕಾರನಾಗಿ ತಾನು ನೋಡಿದ ಯುದ್ಧಗಳನ್ನು, ಯುದ್ಧದ ನೀತಿಯಾಗಿರ್ಬೋದು, ಯಾರ ನಡುವೆ ನಡೆಯಿತು, ಯಾವ ಕಾಲದಲ್ಲಿ ನಡೆಯಿತು, ಯುದ್ಧದಲ್ಲಿ ಎಷ್ಟು ಜನ ಸೋತರು, ಎಷ್ಟು ಜನ ಸತ್ತರು, ಎಷ್ಟು ಜನ ಗೆದ್ದರು, ಇದೆಲ್ಲವನ್ನು ಪ್ರತ್ಯೇಕವಾಗಿ ಪ್ರತ್ಯಕ್ಷದರ್ಶಿಯಾಗಿ ನೋಡಿ ಇತಿಹಾಸವನ್ನು ಬರೆಯುತ್ತಾನೆ. ಯುದ್ಧದಲ್ಲಿ ವೈಯಕ್ತಿಕ ಅನುಭವಗಳನ್ನು ಹೊಂದಿದನು. ಮಾಹಿತಿಯ ಪರಿಶೀಲನೆಯನ್ನು ಒತ್ತಿ ಹೇಳುತ್ತಾನೆ. ಭಾಷಣಗಳ ಬಳಕೆ. ಪೆರಿಕ್ಲೆಸ್ ಅವರ ಅಂತ್ಯ ಭಾಷಣದ ಸಂಗ್ರಹವನ್ನು ಮಾಡ್ತಾನೆ ಇವನು. ಪೆರಿಕ್ಲಿಷಸ್ ಎಂಬುವರು ಒಬ್ಬ ಗ್ರೀಕ್ ರಾಜಕೀಯವಾದಿಯಾಗಿರ್ತಾರೆ. ಇವರ ಒಂದು ಅಂತ್ಯ ಭಾಷಣವನ್ನು ಸಂಗ್ರಹಿಸ್ತಾನೆ. ವಿವಿಧ ದೃಷ್ಟಿಕೋನಗಳನ್ನು ಪ್ರಸ್ತುತಪಡಿಸ್ತಾನೆ. ವಾಕ್ಚಾತುರ್ಯ ಮತ್ತು ವಿಚಾರಗಳ ಶಕ್ತಿಯನ್ನು ತೋರಿಸ್ತಾನೆ. ಯಾವ ತರಹದ ವಾಕ್ಚಾತುರ್ಯಗಳನ್ನು ಹೊಂದಿದ್ರು ಅಂತ ಸಹ ತೋರಿಸ್ತಾನೆ. ಅಂತಾರಾಷ್ಟ್ರೀಯ ಸಂಬಂಧಗಳ ಸಿದ್ಧಾಂತ. ನಾವೀಗ ಅಂತಾರಾಷ್ಟ್ರೀಯ ಸಂಬಂಧಗಳನ್ನು ನೋಡ್ತೀವಿ, ಆದರೆ 2000 ವರ್ಷಕ್ಕಿಂತ ಮುಂಚೆ ಮಿಲಿಯನ್ ಡೈಲಾಗ್ ಶಕ್ತಿ ರಾಜನೀತಿಯ ಶ್ರೇಷ್ಠ ವಿಶ್ಲೇಷಣೆಯನ್ನು ನೀಡ್ತಾನೆ. ಆಧುನಿಕ ಅಂತಾರಾಷ್ಟ್ರೀಯ ಸಂಬಂಧಗಳ ಸಿದ್ಧಾಂತಕ್ಕೆ ಪ್ರಭಾವ ಬೀರ್ತಾನೆ. ಸಾಮ್ರಾಜ್ಯಶಾಹಿ ಆಂತರಿಕ ಸಿದ್ಧಾಂತವನ್ನು ವಿವರಣಾತ್ಮಕವಾಗಿ ವಿವರಿಸ್ತಾನೆ.
ಇದಿಷ್ಟು ಥ್ಯೂಸಿಡೈಡಸ್. ಮತ್ತೆ ಪೊಲಿಬಿಯಾಸ್. ಪೊಲಿಬಿಯಾಸ್ ಎಂಬುವನು ಸಹ ಒಬ್ಬ ಇತಿಹಾಸಕಾರನಾಗಿರ್ತಾನೆ, ಗ್ರೀಕ್ ಇತಿಹಾಸಕಾರ. ಇವನ ಒಂದು ಕಾಲ ಸುಮಾರು ಕ್ರಿಸ್ತಪೂರ್ವ 200ರಿಂದ ಕ್ರಿಸ್ತಪೂರ್ವ 118. ಇವನ ಪ್ರಮುಖ ಕೊಡುಗೆಗಳೇನೆಂದರೆ ಪ್ರಾಗ್ಮ್ಯಾಟಿಕ್ ಇತಿಹಾಸ. ಅಂದರೆ ಪ್ರಾಗ್ಮ್ಯಾಟಿಕ್ ಅಂದರೆ ಪ್ರಾಯೋಗಿಕ ಮತ್ತು ಉಪಯುಕ್ತ ಇತಿಹಾಸದ ಪರಿಕಲ್ಪನೆ, ರಾಜಕೀಯ ಮತ್ತು ಮಿಲಿಟರಿ ನಾಯಕರಿಗೆ ಶಿಕ್ಷಣ ನೀಡುವ ಉದ್ದೇಶ, ವಾಸ್ತವಿಕ ಅನುಭವದಿಂದ ಇತಿಹಾಸವನ್ನು ಮರುಸೃಷ್ಟಿಸಲು ಪ್ರಯತ್ನ ಪಡ್ತಾನೆ. ಸಾಂವಿಧಾನಿಕ ಸಿದ್ಧಾಂತ, ಸಂವಿಧಾನಗಳ ಚಕ್ರದ ಸಿದ್ಧಾಂತವನ್ನು ಪ್ರತಿಪಾದಿಸುತ್ತಾನೆ. ಮತ್ತೆ ಒಂದು ದೇಶ ಅಲ್ಲ, ಕೆಲವು ದೇಶಗಳ ಮಿಶ್ರ ಸಂವಿಧಾನದ ಪರಿಕಲ್ಪನೆಯನ್ನು ಉಂಟು ಮಾಡ್ತಾನೆ. ಆಧುನಿಕ ಸಂವಿಧಾನದ ಚಿಂತನೆಯ ಮೇಲೆ ಪ್ರಭಾವವನ್ನು ಬೀರ್ತಾನೆ ಇವನು, ಅಲ್ವಾ? ಯೂನಿವರ್ಸಲ್ ಇತಿಹಾಸ ಅಂದರೆ ವಿಶ್ವ ಇತಿಹಾಸ. ಇವನ ಒಂದು ಇತಿಹಾಸ ಲೇಖನವು ಕೇವಲ ಗ್ರೀಕ್ಗೆ ಮಾತ್ರ ಸೀಮಿತವಲ್ಲದೆ ಯೂನಿವರ್ಸಲ್ ಇತಿಹಾಸ ಅಂದರೆ ವಿಶ್ವ ಇತಿಹಾಸಕ್ಕೆ ತನ್ನ ಬೆಳಕನ್ನು ಚೆಲ್ತಾನೆ. ಮೆಡಿಟೇರಿಯನ್ ಪ್ರಪಂಚದ ಏಕೀಕೃತ ಇತಿಹಾಸವನ್ನು ಬರೆಯುತ್ತಾನೆ. ರೋಮ್ ಸಾಮ್ರಾಜ್ಯದ ಉದಯದ ಸಮಗ್ರ ವಿಶ್ಲೇಷಣೆಯನ್ನು ನೀಡ್ತಾನೆ. ಅಂದರೆ ರೋಮ್ ಸಾಮ್ರಾಜ್ಯವು ಹೇಗೆ ವಿಕಸನಗೊಂಡಿತು, ಹೇಗೆ ಉದಯವಾಯಿತು ಎಂಬ ಸಂದೇಶವನ್ನು ನೀಡ್ತಾನೆ. ಮತ್ತು ಸಂಪರ್ಕಿತ ಇತಿಹಾಸದ ಪರಿಕಲ್ಪನೆ ಅಂದರೆ ಹೇಗೆ ಇತಿಹಾಸವು ಒಂದಕ್ಕೊಂದು ಸಂಪರ್ಕಿತವಾಗಿರುತ್ತದೆ ಎಂಬ ವಿಧಾನವನ್ನು ಸಹ ತಿಳಿಸಿಕೊಡ್ತಾನೆ. ಭೌಗೋಳಿಕ ವಿಧಾನ ಪ್ರಮುಖವಾದ ವಿಷಯ ಏನಂದರೆ ಪ್ರಾಚೀನ ಕಾಲದಲ್ಲಿ ಪ್ರಪಂಚವು ಹೇಗೆ ಭೌಗೋಳಿಕ ಜ್ಞಾನವನ್ನು ಹೊಂದಿತ್ತು, ಇದರಿಂದ ಇತಿಹಾಸದ ಮಹತ್ವವೇನು ಎಂಬ ವಿಷಯವನ್ನು ತಿಳಿಸ್ಕೊಡ್ತಾನೆ ನಮಗೆ. ಮತ್ತೆ ಪರಿಸರ ಮತ್ತು ಇತಿಹಾಸದ ಸಂಬಂಧವನ್ನು ಗುರುತಿಸ್ಕೊಡ್ತಾನೆ. ಪರಿಸರವಿಲ್ಲದೆ ನಮ್ಮ ಸುತ್ತಮುತ್ತಲಿನ ಪರಿಸರವು ಹೇಗೆ ಇತಿಹಾಸದ ಮೇಲೆ ಪ್ರಭಾವ ಬೀರುತ್ತೆ, ಅದರಿಂದ ನಮಗೆ ಹೇಗೆ ಉಪಯುಕ್ತವಾಗುತ್ತದೆ ಎಂಬ ಮಾಹಿತಿಯನ್ನು ನೀಡುತ್ತಾನೆ. ಸೈನಿಕರ ಇತಿಹಾಸ, ಸೈನಿಕ ಯುದ್ಧದಲ್ಲಿ ನಡೆಯುವ ಸೈನಿಕ ತಂತ್ರಗಳನ್ನು ವಿವರಣೆಯ ಮೂಲಕ ವಿವರವಾದ ವರ್ಣನೆಯನ್ನು ನೀಡ್ತಾನೆ.